ಗಣಪತಿ ಬದಲ ಒಂದರೆ ಚರ್ಚೆ ಮಾಡಿದೀವ ನಿಮ್ಗೆ ಟೇಜ್ ಮೇಲೆ?
ಗಣಪತಿ ಹೆಸರ ತಗೊಂಡಿಲ್ಲ ಅವ್ರಿ.
ಗಣಪತಿ ಹೆಸರ ತಗೊಂಡಿಲ್ಲ.
ಹಾ,
ತುತ್ಯಾನ ಮುಕ್ಕಳ್ಯಾಗ ಹೋಯ್ತಿರಿ ಗಂಡ ಹಾಡೋರು. ಏನು ಕೇಳೇನಿ ಅಟ್ಟ ನಿತ್ತ ಹೋದ್ರು ನಾಯಿಗತ್ಲೆ ಎದಕ್ಕೆ ಬದರ್ಲತ್ತಿದಿ?
ಎಲ್ಲ ಬಾಂಧದ್ದು ಬಿಟ್ಟಿದ್ವು ಎಲ್ಲ.
ನಾನು ಗಣಪತಿದ ಕೇಳೇ ಇಲ್ಲ.
ಹಾ ಹಾ,
ಅವ್ ಗಣಪತಿ ತಳದಾಗ ಮಂಗಳ ಮೂರ್ತಿ ಇದ್ರಿ ನಿನಗೆ ಯಾವ ಮಗ ಹೇಳತ್ ಹೇಳ್ಯಾನೋ ಇದನ್ನ?
ನಾವು ಕೇಳಿಲ್ಲ ನಿನ್ನ
ನಿನಗ ಎಟ್ಟ ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚುದ ಕಲಿ.
ಜಂಪರ್ ಪೀಸ್ ಯಾಕೆ ತರ್ತಾರ ನಾವು ಕೇಳಿಲ್ಲ.
ಜಂಪರ್ ಪೀಸ್ ಯಾಕೆ ತರ್ತಾರತ್ ನಾವ್ ಹೇಳಿಲ್ಲ. ಅವ ತಳದಾಗ ಯಾರ ಮಗ ಅಂತ ಕೇಳಿಲ್ಲ. ಇದ್ರೊಳಗ ಗಣಪತಿ ಸ್ತೋತ್ರ ನೀ ಮಾಡಿಲ್ಲ, ಅದನ್ನ ನಾವು ಮಾತಾಡೇ ಇಲ್ಲ.
ಹೌದ್ರಲ್ಲೇ.
ಅದ ಮಾತಾಡಿದ ಒತ್ತಾಟಿ ಬಿಡ್ತಾನ್ರಿ. ಅಗಲ ಅಂತ ಗಂಟ್ಲೆ ಬಗಲ ಅಂತ ತಕೊಂಡ್ ನಿಂದಿರ್ತೈತಿ. ಇದು ಹುಚ್ಚ ಪೇಲಿ ಎಲ್ಲಿ ತಂದು ಗಂಟು ಹಾಕಿರಿದ ನಾ ಕಂಬೋಗಿದ ನನಗ.
ಇದು ಏನೋ ಏನೇನು ತೆಗಿತೈತಿ ಆಮಲತನ್ನ ಇದು.
ಇದು ಸುದ್ದಿ ಇದ್ರದ್ದು ಮಿಕ್ಕೈತಿ.
ಹಾ ಹಾ ರೀ.
ಇವನ ತ್ಯಾಕ ಬಂಡೋಲ್ ಇಲ್ಲ, ಹೆಚ್ಚು ಬಂಡೋಲ್ ಇರ್ಲಿಕ್ಕೆ ಇದನ್ನ ಹಳಿದ ಕೆತ್ತಕೋತ ಹೇಳೋದು ನೋಡ್ರಿ ಈ ಕಡೆ.
ಹೌದ್ರಲ್ಲೇ. ನಾವೇನ ಬಾಯಿ ಮನ್ಯಾಗ ಬಿಟ್ಟು ಬಂದಿಲ್ಲ.
ಹಾ, ಎಲ್ಲ ಹೊರಗೆ ತಂದದೇವು ತಮ್ಮ ಸುರೇಶ.
ಹಾ ಹಾ ರೀ.
ಮತ್ತ ಒಂದು ಮಾತು ಹೇಳಿದ್ರಿಪ್ಪ ಅವ್ ನಿಮಗ.
ಏನತ್ತ
ಅವ್ ನಮ್ಮ ಮಾವುಗ್ರೆ ತಿಳಿಬಾರ್ದ, ತೆಳಗ ಮ್ಯಾಲ ಕೂಡೆ ಬೆಳಗಾಗ್ಯಾವ ಅಂತ ಹೇಳತ್ತೇನು.
ಹಾ, ಎಲ್ಲ ಬೆಳಗಾಗ ಅಂತ ಹೇಳ್ತಾನ ಡಪ್ಪ ಬಾರ್ಸವ್.
ಇರ್ಲಿ ಇರ್ಲಿ,
ಎಲ್ಲ ಮ್ಯಾಗಿಂದ ನೋಡುವಲ್ಲ ಕರೆ, ತೆಳಗಿನ ಯಾಕೆ ನೋಡಿದೀನಿ?
ಬಹುಶಃ ಅವಂಗ ತೆಗಿಯಂಗದು ಆಗಿತ್ತಂದ್ರ ಒಂದ್ ದಿವ್ಸ ಕರ್ಕೊಂಡು ಹೋಗ್ರಲ್ಲ, ಕೂಡ್ರಿ ಅವ್ನ ಮುಂದೆ. ಇಲ್ಲ ಬೆಳ್ಳನ ಬೆಳ್ಳನ ತೆಗದಿ ಕರ್ರನ ಕರ್ರನ ಒಟ್ಟು ಬಿಡುವಲ್ಯಾಕ.
ಏನ್ ಮಾತಾಡ್ಬೇಕು ಅನ್ನೋದು ಗುರ್ತಾಗುದಿಲ್ಲ ಅವಂಗ.
ನಾನ ನಾನ ನಾನ್ ನಾ ಅಂದೇ ಇಲ್ಲ ಅವಂಗ ಬಗಜಂಡ ಅಂದೇ ಇಲ್ಲ ನಾ.
ಏ ಅವ ನಿನ್ನ ತಂದೆ ಸಮಾನದ ಅವದಾನ, ಹಿರಿಯ ಮನುಷ್ಯ ಅದಾನು. ಏನ ನಾವು ಬಗಜಂಡತ್ ನಿನಗ ಅಂದೇ ಇಲ್ಲೋ.
ಹೆಂಗ
ಬೇಕಂದ್ರ ಚಾನೆಲ್ ಮುಂದೆ ಚಾಲು ಐತಿ, ಬೇಕಾದ್ರ ಸರ್ಚ್ ಮಾಡಿ ನೋಡು.
ತಲಿ ತಲಿ ಕೆಟ್ಟತ್ರಿ ಇವ್ರದ್ರ.
ಗಣಪತಿದ ನಾ ಮಾತಾಡಿಲ್ಲ, ಬಗಜಂಡತ್ ನಾವು ಅಂದೇ ಇಲ್ಲ.
ಹೌದ್ರಲ್ಲ.
ನೀ ಅನಲದೆಲ್ಲ ಕೂತ್ಕೊಂಡಲ್ಲ ಕತ್ತಿದಿಲ್ಲ.
ಇವಂದು ತಪ್ಪಲ್ಲ ಅದ, ಇವನ್ ಇವನ್ ಕಲಿಸಿದ ಅವನ್ ತಪ್ಪೈತಿ ಅದು.
ಹಾ,
ಇವ್ ಯಾವ
ಅವ್ ಮಗ ಮನೆಗೆ ನೋಡ್ರಿ ಅಲ್ಲಿ ಹಾಸಿಗೆ ಹೋಗ ಮೊದಲು ಅವನೇ ಬಸ್ರಲ್ಲಿ ಇದು.
ಇವ್ ಹಾಡ ಕಲಿಸಿದವ ತಪ್ಪೈತ್ರಿ ಎಲ್ಲಿ?
ಏನೋ ಅಬ್ರುಗೇಡಿ ಎಕಡೆ ಹಾಡ್ಕಿ ಮಾಡ್ಲಕತ್ತಿದಿ.
ಏ ಚಿಂಗ್ರಿ ಬಿಲ್ಲಿ ತಾನ
ಮತ್ತ ಜಿಂಗರ ಬಿಲ್ಲಿ ಚಂಪಾಕಲಿ ಚಿಮಣಿ ಮೂಗಿನೇಕಿನ
ಹಾ ಹಾ ರೀ.
ಇವೆಲ್ಲ ಮತ್ತೆ ಅಧ್ಯಾತ್ಮದೊಳಗೆ ಮಾತಾಡೋದು.
ಏನಿಲ್ಲ. ಇವು ಮಾತು ಆಧ್ಯಾತ್ಮಿಕ. ತಮ್ಮ ಯಾರ ಮುಂದ್ರೆ ಹಚ್ಚಿದನ್ ಎಂಟ್ರದಾರನಿ ಇದು ಮಸಬಿನಾಳ ಮರಿ ಅದ.
ನಿನಗೆ ಹಾಡೋದು ಒಪ್ಪಂಗಿಲ್ಲ.
ನಿನ್ನ ಹೇಳಿ ಕೇಳಿ ಮಣ್ಣು ಕೊಡ್ತಾನ, ಹೇಳಿ ಕೇಳಿ. ಮೊದಲ ನೆಟ್ಟಗ ಹಾಡುದ ಕಲಿ ನೆಟ್ ನಿತ್ತ.
ನಾವೇನು ಮಾತಾಡಿದೀವು?
ಅಲ್ಲೋ ಸ್ಟೇಜ್ಗೆ ನಿತ್ತದಿ ಕೈಯಾಗಿನ ಆಯೋದ ಮನ ಮೊದಲ ಕೈಯಾಗ ಇರುವಂತ ವಾದ್ಯಗಳ ತೆಳಗಿಟ್ಟ ಹಾಡಿಕೆ ಮಾಡಿರದ ಹಾಡಿಕೆ ಅಲ್ಲ.
ಹೌದ್ರಲ್ಲ.
ಶೇಂಗಾ ತಿಂದ ನಾಯಿಗತ್ಲೆ ಬರೋಬ್ಬರಿ ತಾಸತ್ತ ನಿತ್ತ ಭಾಷಣ ಬಿಗಿಲಕ್ ಹತ್ತಿದಿ.
ಏ ಕೆಲವೊಂದು
ಹಾ ಹಾ ರೀ.
ಕೈಯಾಗಿನ ಡಪ್ಪ ಕೊಟ್ಟದಿ ಯಾವನ ಕೈಯಾಗ್ರೆ ಕಾಸಲಾಕ ಅವ್ ಕಾಸ ಹೋಗಿ ನಿದ್ದೆ ಮಾಡ್ಲತ್ತೇನ್ರಿ. ಇದು
ಡಪ್ಪ ಕಾಸವ್ರಿ.
ಅದ ಏಳರಾಗ ಹುಟ್ಟಿದ ಕಂಪನಿ ಕಲ್ಲಿತೈತ್ ನೋಡ ಮೂಲಿ ಸಂದ್ರೆ ಎಲ್ಲಿ ಯಾವ ಸಂಗಟ ಹೋಗಿ ಯಾನ ಆಲದ ಕೆಲಸ ಮಾಡಿ ಬಡಸ್ಕೊಂಡು ಕೈ ಮುರ್ಕೊಂಡೈತೆ.
ಖರೆ ಐತ್ರಿಲ್ಲ. ಹಾ ಹಾ ರೀ.
ಅಟ ಪಟ್ಟಿ ಅಲ್ಲ ನಿಮ್ಮನ್ನ ಕಚ್ಚರ್ ಕಂಪನಿ. ಸುಮ್ಮಕೊಂಡ್ರಿ ನಮಗ್ ಮಾತಾಡಿ ಮಾತಾಡ್ಸ್ಕೋಬೇಡ್ರಿ.
ಮೂರು ಹಂತವ ಕುಡಿಯಾವ್ರಿ ಇವ್ರಿ.
ಇರ್ಲಿ, ಭಾಳ ಶಾಣೆ ಅದಾರ ಇವ. ನಡಿಲ್ರಿ ಸಣ್ಣ ಹಂಗೆ ನಡೀಲಿ ಜೈಕಿ.
ನಡಿ ನಡಿ
ಮಾತ ಮಾತನ ಅರ್ಥ ತಿಳಿದ ಕೂಡ ಏಕಾಂತ ಏ ಹಸರಂತ ಜನ್ಮ ಮಾಯದ ಘೋರ.
ಹೇಳಕೊಡ.
ಏ
ಅಲ್ಲಿ ಹೋಗತೀಯ ಅಲ್ಲಿ ನೀ ಹೋಗು ಪರಬಾರ ಎಂದ ನಿರ್ಧಾರ.
ನೀ ಹೋಗು ಹಾದಿ ಒಂದ ಪಾರ
ಗರ್ತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ ಐತಿಯಪ್ಪ. ಮಾತು ಬಹಳ ದೊಡ್ಡ ದೊಡ್ಡ ಮಾತಾಡ್ಯಾರಿ ಗಂಡ ಹಾಡವ್ರು.
ಮತ್ತ ಭೂಮಿ ಗಾಂಡವತ್ತ ಒಬ್ಬ ದಾನತ್ತ.
ಹಾ, ಮಳಿರಾಜ ಮಳಿರಾಜ ಅಂದ್ರ ಇವ ಒಬ್ಬ ಗಂಡ.
ಹಾ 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 ಹಾ
ಗರತ್ಯಾರಿ ಗಂಡ ಬ್ಯಾರೆ, ಪತಿವ್ರತ್ಯಾರಿ ಗಂಡ ಬ್ಯಾರೆ ಅಂತ ಹೇಳತ್ಯಾರ.
ಹೇಳತ್ಯಾರ.
ತಮ್ಮ ಸುರೇಶ, ಅದು ಗಂಡ ಬ್ಯಾರೆ ಆಗಿಲ್ಲ, ಗಂಡ ಇರುದೆಲ್ಲ ಒಂದದ, ಹೆಸರು ಅಟ್ಟ ಫರ್ಕ್ ಆಗ್ಯಾವ.
ಹಾ ಹಾ ಒಂದ ಹೆಂಗ?
ಗರತಿ ಅಂದ್ರ ಯಾರ, ಪತಿವ್ರತ ಅಂದ್ರ ಯಾರ?
ಹಾ
ಯಾರಿಗೆ ಗರ್ವಿಲ್ಲ ಆಕಿ ಗರತಿ ಅನಸ್ಕೊಂಡಾಳ.
ಯಾರಿಗರು ಇಲ್ಲ ಅವ್ರು ಗರ್ತ್ಯಾರ.
ಗರ್ವ ಯಾರಿಗಿರಂಗಿಲ್ಲ ನೋಡು ಅವ್ರ ಗರತ್ಯಾರ.
ಹಾ
ಪಾಪ ಯಾರಿಗಿರಂಗಿಲ್ಲ ಅವ್ರ ಪತಿವ್ರತ್ಯಾರ.
ಹಾ ಹಾ
ಇಷ್ಟ ಐತಿದ ಮಾತಿನ ಮಲು ಸುಳ್ಳ ಗುಡ್ಡಕ್ಕೆ ಹಗ್ಗ ಹಾಕ್ಲಕತ್ತಿಯಪ್ಪ ಎದ್ರಪ್ಲೆ.
ಹಾ ಹಾ
ಮೈನ ಭೂಮಿಗೊಬ್ಬ ಗಂಡದನತ್ರಿ ಮಳಿರಾಜ.
ಹಾ ಅವ ಬ್ಯಾರೆ.
ವಿಚಾರ ಮಾಡ್ರಿ, ಈಗ ಈ ಮಳಿ ಆಗತೈತಿಲ್ಲ, ಮಳಿ ಅಂದ್ರ ಗಂಡ ಐತಿ ಇವನ ಲೆಕ್ಕಲೆ ಆದ್ರ ಜರ ಸಂಶಯ ಬರ್ತದ್ರಿಪ್ಪ.
ಹಾ ಹಾ ಹೆಂಗ
ಮಳಿ ಆಗ್ತತಿ, ಮಳಿ ಅಂದ್ರ ಗಂಡ ಐತಿ ಅಂತೇಳಿ ಗಂಡ ಹಾಡವ್ರು ಹೇಳ್ರಿ.
ಹೇಳತ್ಯಾರ?
ನನಗ ಯಾಕಂದ್ರ ಈಗ ಭಾರತ್ ಹುಣ್ಣಿಮೆ ಮುಂದ್ ಏಳು ದಿನ ಹಿಂದ್ ಏಳು ದಿನ, ಭಾರತ್ ಹುಣ್ಣಿಮೆ ಮುಂದ್ ಏಳು ದಿನ ಹಿಂದ್ ಏಳು ದಿನ ಮಳಿ ಗಂಡ ಐತಿ ಅಂತ ಗಂಡ ಹಾಡವ್ರು ಹೇಳತ್ತೀರಿ ಕಂಬೋಗಿ ಅವರು.
ಹಾ ಇರ್ತ ಹಾ
ಹೇಳ್ತಾರಲ್ಲ
ಭಾರತ್ ಹುಣ್ಣಿಮೆ ಮುಂದ್ ಏಳು ದಿನ ಇರ್ತ ಹಿಂದ್ ಏಳು ದಿನ ಇರ್ತ, ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದ.
ಹಾ
ರೈತಕಿ ಮಾಡುವಂತ ರೈತ ಒಂದ್ ಮಾತು ಹೇಳ್ತಾನ ಹೊಲದೊಳಗ, ಮಳಿರೇ ಆಕಾಶದೊಳಗ ಎಂತಾದ ತುಂಬಿಕೊಂಡ ಬಂದಿತ್ತು, ಒಟ್ಟ ಎಡ್ಡ ಹನಿ ಮಳಿ ಉದುರಿ ಗಪ್ಪ ಆತ ಪಾತ್ ಅಂದ್ರ ರೈತ ಒಂದ್ ಮಾತು ಹೇಳ್ತಾನ್ರಿಪ್ಪ.
ಏನತ್ತ? ಹಾ ಏನತ್ತಾನ?
ಎಂತ ಮಳಿ ತುಂಬಿಕೊಂಡ ಬಂದಿತ್ತು, ಬರೇ ಎಡ್ಡ ಹನಿ ಮಳಿ ಉದುರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ.
ಇಲ್ಲ ಗಂಟಿದ್ದು ಅಂದ್ರೆ ಹೆಂಗ್ ಕಂದ ಹಾಕ್ತಾವ?
ಬಹುಶಃ ಕಂಬೋಗ್ಯಾಗ ಹೂತುಗಳು ಕಂದ ಹಾಕಂಗ ಕಾಣ್ತಾವ್ರಿ.
ಹಿಂಗೈತಿರಿ ನೀವು?
ಹ್ಞೂ, ಯಾಕಂದ್ರ ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ, ಮ ಮಳಿ ಗಂಡಿತ್ತಂದ್ರ ಕಂದ ಹಾಕೈತಿ ಅತ್ ಯಾಕ ಮಾತಾಡ್ತಾರ?
ಮತ್ತೆ ಕಂದ ಹಾಕ್. ಹಾ
ಏನ್ ಕಾರಣಕತ್ತಾರ? ಏನ ಮಳಿ ಕಂದ ಹಾಕೈತಿ ಮತ್ತ ಮಳಿ ಎಲ್ಲ ಗಂಡ ಐತಿ ಅಂತ ನೀ ಹೇಳ್ತಿ.
ಹಾ
ಇಪ್ಪತ್ತೇಳು ನಕ್ಷತ್ರ ಇದ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ದಕ್ಷ ಬ್ರಹ್ಮನ ಮಕ್ಕಳು ಹೆಣ್ಮಕ್ಳು ಇಪ್ಪತ್ತೇಳು ಮಂದಿ ಚಂದ್ರಮ ಕೊಟ್ಟ ಲಗ್ನ ಮಾಡಿ ನೀವು ಇಪ್ಪತ್ತೇಳು ಮಂದಿ ಹೆಣ್ಮಕ್ಳೆಲ್ಲ ಇವು ನಕ್ಷತ್ರ ಹೆಣ್ಣದಾವ ಶಾಸ್ತ್ರ.
ಇಪ್ಪತ್ತೇಳು ಮಳಿ ಎಲ್ಲ ಹೆಣ್ಣದಾವ.
ಯಾಕಂದ್ರ ಜ್ಞಾನ ಸಿಂಧು ಬುಕ್ ಓದಿದ್ರ ತಿಳಿತದ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ ಅಂತ ಹೇಳ್ತೈತಿ.
ಹಾ ಹೆಣ್ಣದಾವ.
ಮಾವು ಹೆಣ್ಣಿದ್ದು ಅಂದ್ರ ಗಂಡ ಹೆಂಗ ಆಗ್ತಾವ ಇವೆಲ್ಲ ಮಳಿಗೋಳ?
ಅವ ಆಗಿಲ್ಲ ಇವ್ ಹೇಳತ್ತಾನ.
ಮ ಗಂಡ ಮಳಿನ ಸರ್ಕಾರ ಇತ್ತು, ಮಳಿ ಎಲ್ರೆ ಗಂಡ ಇತ್ತಂದ್ರ ಕಂದ ಹಾಕತೈತಿ ಅಂತ ರೈತ ಯಾಕೆ ಮಾತಾಡ್ತಾನ?
ಹಾ
ಇದು ಮಾತು ಬೇಕಾಗ್ಯದ ನನಗ.
ಹಾ ಹೇಳ್ತ.
ಅದಕ್ಕೆ ಹೇಳ್ತಾರ ಕಲಾವಿದ್ರು, ಮಾತ ಘಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತ ಆಡಿದವ ನೋಡು ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ ಹಾ
ಮಾತು ಬಲ್ಲವಂಗ ಜಗಳಿಲ್ಲ, ಊಟ ಬಲ್ಲವಂಗ ರೋಗಿಲ್ಲ ಅಂತ ಹೇಳ್ತಾರ ಜ್ಞಾನಿಗಳು ತಮ್ಮ.
ಖರೆ.
ಅದಕ್ಕ ಬಹಳ ಚಂದ ಹಾಡ್ಕಿ ಮಾಡ್ಲಾಕತ್ತೀರಿ ಅಂದ್ರ ಮತ್ತ ಇದು ಅಲ್ಲದ ಹೇಳ್ಯಾರಿ, ದೇವ್ರು ಬಹಳ ದೊಡ್ಡವ.
ಹಾ ಹಾ
ಯಾ ದೇವ್ರ ಸುದ್ದಿ ಹೇಳ್ತೀನಿ ನೀನು? ಇದು ದೇವ್ರ ಹೆಂಗ?
ಹೆಂಗ?
ಇದು ನಾವು ನೀವು ಮಾಡಿರೋ ದೇವ್ರಿ.
ಹಾ ಹೆಂಗ?
ಈಗ ನೋಡ್ರಿ, ಒಂದು ಕಲ್ಲು ಹೋದ ಮನಿ ಒಳಗ ಈಗ ಮನಿ ಕಟ್ಟುತ್ತಿರ್ತೀವಿ.
ಹಾ ಹಾ
ಹಾ ಮನಿ ಕಟ್ಟಬೇಕಾದ್ರೆ ಯಾವ್ದ್ರ ಒಂದು ಕಲ್ಲು ತಗೋರಿ, ಹೊರಗಿಂದ ಪೂಜೆ ಮಾಡೋನು ಒಳಗಿಟ್ಟತ್ತಾರ.
ಅದೇ ಹಾ
ಹಾ ಹೊಳಿ ಪೂಜೆಕ್ರೆ ಹೋಗಿರ್ತಾರ.
ಹಾ
ಅಲ್ಲಿದೊಂದು ಕಲ್ಲು ತಗೊಂಡ ಅದಕ್ಕ ಕುಂಕುಮ ಭಂಡಾರ ಹಚ್ಚಿ ಉದಕಡಿ ಬೆಳಿಗ್ಗೆ ಬಿಟ್ಟಾಗ ನಾವು ಮಾಡಿಟ್ಟಿರೋ ದೇವ್ರದ.
ಹಾ ಹಾ
ಬಿದ್ದಿರುವಂತ ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದ್ರ ಅದ ದೇವ್ರಾತು.
ದೇವರಾತ.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದಿವಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡಗಲ್ಲಾತು.
ಹೌದು.
ಅದ ಕಲ್ಲು ತಂದ ಭೂಮ್ಯಾಗ ಹೋಗದ್ರ ಸೀಮಿಗಲ್ಲಾತು. ಮ ಎಲ್ಲಿರ ಐತಿ ದೇವ್ರ?
ಏ ಈ ದೇವ್ರ ಬ್ಯಾಡ ನಮಗ, ಈ ದೇವ್ರ ಬೇಡ.
ಈ ದೇವ್ರು ಬೇಕಾಗಿಲ್ಲ. ನಾನು ಈ ಈ ಕಡೆ ಈ ಕಡೆ ಸುದ್ದಿ ಕೇಳತ್ತಿಲ್ಲ. ಉಸುಕ ಸಿಮೆಂಟ್ ಹಾಕಿ ಕಲಿಸಿಟ್ಟು ಮಾಡಿದ ದೇವ್ರ ಗುಡಿ ಇದನ್ನ ಕೇಳತ್ತಿಲ್ಲ ನಿನಗನ.
ಹಾ ಹಾ
ದೇವ್ರಿದ್ದ ಮಾತು ಕರೆ ಆದ ಅಂದ್ರೆ ಏನ ಕರ್ಗದಾನೋ ಬೆಳಗದಾನೋ ಕೆಂಪಗದಾನೋ ಹಸಿರದಾನೋ, ಯಾರಿಗೇನು ಕೊಟ್ಟಾನ, ಏನು ಉಣಸ್ಯಾನ, ಏನು ತಿನಿಸ್ಯಾನ, ಯಾವಂಗ ಭೇಟಿಯಾಗ್ಯಾನವ.
ಹಾ ಹಾ ಬೇಕಲ್ಲ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ?
ಹಾ
ಪ ಅಂದ್ರೆ ಏನ, ರ ಅಂದ್ರೆ ಏನ, ಆತ್ಮ ಅಂದ್ರೆ ಏನ? ತದ ತೆಳಗ ಮದ್ವತ್ತ ಯಾಕ ಕೊಟ್ಟಾರ ಪರಮಾತ್ಮ ಅನ್ನುವಂಥ ಶಬ್ದಕ್ಕ?
ಹಾ
ಶಾನೆ ಬಹಳ ಅದಾರಪ್ಪ ಅವರು ಬಿ.
ಹಾ
ಅದಕ್ಕ ಕವಿಗಳು ಹೇಳ್ತಾರ ನೋಡ್ರಿ, ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ.
ಹೋಗಾಗ ಒಂದ.
ಹಾ ಹೋಗ್ಬೇಕಾದ್ರು ಒಂದ, ಬರ್ಬೇಕಾದ್ರು ಒಂದ, ಬರಾಗು ಏನೋ ತಂದಿಲ್ಲ, ಹೋಗ್ಬೇಕಾದ್ರು ಏನೋ ಒಯ್ಯಂಗಿಲ್ಲ.
ಹಾ ಖರೆ.
ಇದು ಮಾನವ ಜನ್ಮಕ್ಕ ಬಂದತಿ ಅಂದ್ರ ಹೆಂಗ್ರಿಪ್ಪ?
ಹಾ
ಶ್ರೀಮಂತಿಕೆ ಇರ್ಬೇಕ ಮನುಷ್ಯನಲ್ಲಿ. ಎಂತದ ಹೇಳ್ತಾನ ಕವಿ, ಒಂದ್ ಹತ್ತು ಎಕರೆ ಹೊಲ ಐತಿ ಅಂದ್ರ ಅವ ದೊಡ್ಡ ಶ್ರೀಮಂತ ಅಲ್ಲ.
ಎಂತಾದ? ಅಲ್ಲ
ಹತ್ತು ಲಾಖ ಬ್ಯಾಂಕಿಗೆ ಹೋಗ್ಕೊಂಡು ಮನ್ಯಾಗ ಕೂತಾನಂದ್ರ ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ.
ಮೈ ಮ್ಯಾಗ ಹತ್ತು ತೊಲಿ ಬಂಗಾರ ಹಾಕೊಂಡು ಊರೆಲ್ಲ ಪೇರಿ ಹಾಕತಾನಂದ್ರ ಅದು ಶ್ರೀಮಂತಿಕೆ ಅಲ್ಲ.
ಹಾ
ಶ್ರೀಮಂತಿಕೆ ಇರ್ಬೇಕ ಎಂತದ?
ಹೆಂಗ?
ಮನೆ ಮುಂದ ಹಸದ ಬಂದಿರುವಂತ ಭಿಕ್ಷುಕಗ ಒಂದು ತುತ್ತ ಅನ್ನ ಯಾರು ನೀಡಿತಿತ್ತಾರಲ್ಲ, ಜಗದಾಗ ಅವನಟ್ಟು ದೊಡ್ಡ ಸಾಹುಕಾರ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹೌದೌದೌದು.
ಸಾಹುಕಾರಿಕೆ ಇರ್ಬೇಕ ಎಂತದ?
ಎಂತಾದ?
ಹೃದಯ ಶ್ರೀಮಂತಿಕೆ ಇರ್ಬೇಕ.
ಇರ್ಬೇಕ.
ಮತ್ತದ ಗಾಂವ್ ಮಾಡಿ ಕೋಟ್ಯಾಧಿಪತಿ ಅದೀಪ ಬಂದವಂಗ ಒಂದು ತುತ್ತ ಅನ್ನ ನೀಡ್ಲಿಕ್ಕಂದ್ರ ನಿನ್ನಟ್ಟು ಬಡು ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ ಹಾ ಹಾ
ಹಂಗೆ ಈ ನನ್ನವ್ರ ತನ್ನವ್ರ ದೊಡ್ಡವ್ರ ಸಣ್ಣವ್ರ ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾದ್ರ ಇದನ್ನೆಲ್ಲ ಕಲಿಸ್ಬೇಕಾದ್ರ ಯಾರು ಬೇಕ್ರಿ?
ಅವ್ವ ಮನ್ಯಾಗ.
ಮೊದಲ ಅವ್ವ ಬೇಕು. ಮೊದಲ ಅವ್ವ ಬಾದ್ಮೆ ಅಪ್ಪ.
ಹಾ ಹಾ
ಮೊದಲು ನಾವು ಅದಕ್ಕೆ ಹೇಳ್ತಾರ, ನಾವು ಆಗೇ ಆಗೇ ನೀವು ಗಂಡ ಹಾಡೋರು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನ ಹತ್ತದಟ್ಟ ಬಾಜಾರ್ ಏನೈತಿ ಒಳಗ ಅದನ್ನ ನೋಡಂಗಿಲ್ಲ ಇವತ್ತ.
ಹಾ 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 ಏ ಬಾಸ್ಕೆಟ್ದಾಗ ಏನ್ ಐತಿ ಅಂತ ಕೇಳಬೇಡ ಅದನ್ನ.
ಹಾ ಯಾಕಂದ್ರ ಶಾನೆ ಭಾಳದನ್ರಿ.
ಹಾ
ಅದಕ್ಕ ಹೇಳ್ತಾರ ನೋಡ್ರಿ ನಮ್ಮ ಕವಿಗಳ, ನೀ ಏನ ಮಾಡಿದ್ರು ತಮ್ಮ ಸಾಯುವಂತ ಕಾಲದೊಳಗ ನಿನ್ ಹಿಂಬಾಲ ಬೆನ್ನತ್ತಿ ಬರೋದಿಲ್ಲ, ಬರೇ ಬರೋದ್ರೊಳಗ ಎರಡ್ತ್ರೊಳಗ ಒಂದು ಚೀಸ್ ಬೆನ್ನತ್ತಿ ಬರ್ತದ.
ಏನತ್ತ? ಒಂದ ಬರ್ತೈತಿ.
ಯಾವ್ದ್ರಿ?
ಯಾವುದು?
ಒಂದ್ ಚಲೋ ಒಂದ್ ಕೆಟ್ಟ ಎರಡ್ತ್ರೊಳಗ ಒಂದ್ ಬೆನ್ನ ಹತ್ತಿ ಬರ್ತದ. ನೀ ನಡ್ಕೊಂಡಿರುವಂತ ಕಾಯಕ, ನೀ ಹೆಂಗ ನಡ್ಕೊಂಡಿರ್ತೀಯಲ್ಲ, ನಾಲ್ಕು ಮಂದಿಗೆ ಬೇಕಾಕೊಂಡಿದ್ದಿ ದಾನ ಧರ್ಮ ಮಾಡಿದ್ದಿ ಅಂದ್ರೆ ಅವಂಗ ಸಾವು ಬರಬಾರ್ದಾಗಿತ್ತು, ನಮಗ ಬರ್ಬೇಕಾಗಿತ್ತು ಅಂತ ಹಿಂದ ಮಂದಿ ಹಳಾಳಿಸ್ತಿರ್ಬೇಕು.
ಹಾ
ಬಾಳ ಚಲೋ ಇದ್ದ.
ಏ ಇನ್ನೊಂದ್ ನಾಲ್ಕು ಇನ್ನೊಂದ್ ನಾಲ್ಕು ದಿನ ಇರ್ಬೇಕಾಗಿತ್ತು.
ಬಹಳ ಚಲೋ ಇದ್ದ ಅನ್ನುವಂಥದ್ದು ಗಳಿಸ್ಬೇಕಾದ್ರ ಬಹಳ ದುಡ್ಕೋಬೇಕಾಗ್ತತಿ.
ಹಾ ಹಾ
ಮತ್ತ ಅದ್ಯಾಕಾದಿತ್ತು ಬರೀ ಅನ್ಯಾಯ ಮಾಡಿದ್ದಿ, ದುಷ್ಟಕರ್ಮ ಮಾಡಿದ್ದಿ, ನನ್ನವ್ರು ತನ್ನವ್ರು ಅನ್ನೋದನ್ನ ಅನ್ಯಾಯ ಮಾಡ್ಕೋತ ಹೋಗಿದ್ದಿಪ್ಪ ಅಂದ್ರೆ ಲೌಕರ ಸತ್ತಳ ಮನೆಯ ಮಣ್ಣಾಗಿಟ್ಟು ಮನೆಗೆ ಬಂದು ಹೋಳಿಗೆ ಮಾಡ್ಕೊಂಡು ತಿನ್ರಿ ನಂಗ ಆಗಿರ್ಬಾರ್ದು,
ಇಲ್ಲ ಹೋದ ಪಾಡಾತ ಗಪ್ಪ ಊರ್ ತಣ್ಣಗಾತಲ್ಲ.
ಹೌದ್ರಲ್ಲ.
ಹಂಗಾಗಿರ್ಬಾರ್ದು. ಅದಕ್ಕೆ ಶಾನೆ ಭಾಳದನ್ರಿ ಅವನು ಬಿ ಹೇಳತ್ತೇನ್ರಿ ಅವಂಗ ತಿಳ್ದಟ್ಟ ಅವ್ನು.
ಹಾ ಹಾ
ಮತ್ತೆ ಈ ಬಸವಣ್ಣಪ್ಪನ ಸುದ್ದಿ ಹೇಳತ್ತೇನ್ರಿ.
ಹಾ ಬ ನಡಿಲ್ರಲ್ಲ.
ಹಾ, ಬಸವಣ್ಣಪ್ಪನ ಸುದ್ದಿ ಹೇಳ್ತಿ ಅಂದ್ರ ನಿನಗ ಸಣ್ಣ ಕೇಳುನ್ರಿ.
ಹಾ
ಮೊದಲು ಇದನ್ನ ಪದ್ಯ ಮುಗಿಸುನು, ಕ್ಯಾಲಿ ಹಿಡ್ದ ಲಾಸ್ಟ್ ಗುರುನುಡಿಗೆ ಹಾಕಿ ಕೇಳುನ್ರಿ.
ಮುಗಿಸಲ. ಹಾ
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹೇಂಬಾಲ, ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ.
ಏಕ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ.
ಆಕಾರ ತಿಳಿದ ಹೋತ ಸಂಸಾರ ಸುಖ ನಿನಗೆಲ್ಲ ಘೋರ.
ಎಲ್ಲ ಗೋರಾಗಿಯಾಗ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ.
ಸಂಸಾರ ಸುಖ ನಿನಗೆಲ್ಲ ಘೋರ.
ಆಗಿಯಾಗ ಗಾಗಿಯಾಗ
ಮಂದಿ ಅಂಗಿ ತೊಟ್ಟ ಕಳಿ ಭೇದ ಭಾವ ಗುಣಾಳೆ. ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಲ ಬರವ್ರ. ಏ ರೂಪಿನೋಳು ರೂಪ ಕೂಡಿ, ನೀರಿನೋಳು ನೀರ ಕೂಡಿ, ಗಾಳಿ ಜೋಡಿ ಜೀವ.
ಗಾಳಿ ಜೋಡಿ ಜೀವ ನಿನಗೆಲ್ಲೋ ಯಾರ್ಯಾರ.
ಆಗಿಯಾಗ ಗಾಗಿಯಾಗ
ಹಿಂಗೈತಿ ಅನುಭವದ ಬಗೆ.
ಅನುಭವದ ಬಗೆಯ ಬಗೆಯ
ಅನುಭವದ ಭಾಗಿಯ
ಅಲ್ಲಂದೊಂದ್ ಹಾರಿತೋ ಹೋಗಿಯ
ಹರಿತ ಗೆಯಾಗ
ಗಾಗಿಯಾಗ
ಗೋಗವಾಡ ಮಾರುತಿ ಪಾದಕ್ ಹೋಗಿ
ಹೋಗಿ ಮಾರುತಿ ಪಾದಕ್ಕೆ ಹೋಗಿ ಹೋಗಿ
ಮಾರುತಿ ಮಾರುತಿ ಪಾದ ಹೋಗಿ.
ಕೈ ಮುಗದ ನಿತ್ಯ ವಶಿರಬಾಗಿ.
ಶಿರಬಾಗಿ ಗಿಯಗ ಗಾಗಿಯಗ.
ಏ ಸಿದ್ರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ.
ನಾಗೇಶ್ ಅವ್ರ ಹಾಡು ಮೆಟ್ಟ ಸಿದ್ದರಾಮಯ್ಯ ಕೊಟ್ಟ ಹಾಡು ಮೆಟ್ಟ.
ಸಿದ್ರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ.
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡೋ ಮೇ ಏ ನಾಗಪ್ಪನ ಅಕ್ಷರ ಹೊಸ ತರ.
ಹೇಳಿದಾರ ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀ ಹೋಗು ಹಾದಿ ಬಾರ ಬಾರ ಎಂದ ನಿರ್ಧಾರ.
ನೀ ಹೋಗು ಹಾದಿ ಒಂದ ಪಾರಬಾರ ಎಂದ ನಿರ್ಧಾರ.
ನೀ ಹೌದು, ನಿನ್ನ ನಾಮವೇ ಹೌದು.
ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ನಾಮ ಅನ್ನುವಂಥ ಶಬ್ದ ಯಾವಾಗ ಬರ್ತದರಿ?
ರೂಪಿದ್ದಾಗ.
ರೂಪ ಇದ್ದಾಗ ನಾಮ ಬರ್ತೈತಿ, ರೂಪ ಇರ್ಲಿಕ್ಕ ನಾಮ ಬರಂಗಿಲ್ಲ.
ಮ ಹಾ ಹಾ
ಹಂಗ ಆ ರೂಪ ಆಗ್ಬೇಕಾದ್ರ ರೂಪನ ಹೆಣ್ಣೈತಿ ಮೊದಲ ತಳದಾಗ.
ರೂಪ ಹೆಣ್ಣೈತಿ.
ಹೆಂಗ?
ಹಾ
ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ ಕಣ್ಣಿ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣೈತಿ.
ಎಲ್ಲ ಹೆಣ್ಣಿಂದೈತಿ.
ಆ ಕೈಯ, ಕಾಲ, ಕಣ್ಣ, ಮೂಗ, ಕಿವಿ, ಬಾಯಿ, ರಕ್ತ, ಮಾಂಸ, ಚರ್ಮ, ರೋಮ ನಿನ್ನ ಪರಮಾತ್ಮ ಏನ ಸುತ್ತಕೊಂಡೈತಿಯೋ ಅದನ್ನ ಬಿಟ್ಟೇನ ಕಡ್ಯಾಕ ನಿತ್ತಾನೋ.
ಹಾ ಹಾ ಹಾ
ಪರಮಾತ್ಮಗೆ ಇವೆಲ್ಲ ಸುತ್ತಕೊಂಡೈತಿಯೋ ಏನ್ ಇಲ್ಲೋ?
ಹಾ
ಮ ರಕ್ತ, ಮಾಂಸ, ಚರ್ಮ ಪರಮಾತ್ಮಗ ಸುತ್ತಕೊಂಡೈತಿ ಅಂದ್ರ ಪಾಲ ನಿಂದಲ್ಲ, ಪಾಲ ನಂದ.
ಅವ ಬ್ಯಾರೆ ಹೇಳ್ತಾನಲ್ಲ, ಅವನ್ ತಗದ್ ಬ್ಯಾರೆ ಐತಿ.
ಎಟ್ಟ ಮಾಡ್ರು ಮತ್ತ ಮಾಯಾ ಬೆನ್ ಹತ್ತೈತಿ ಅನ್ನೋದು ನೋಡ.
ಅವನ್ ತಗದ್ ಬ್ಯಾರೆ ಐತಿ.
ಇವಂದ್ ಹೆಂಗ್ರಿ?
ಹೆಂಗ ಐತ್ರಿ?
ಅವ ಸೀರಿಗೆ ಧೋತ್ರಕ ಟಚ್ ಆಗಬಾರ್ದತ್ ಬೆಳತಾನ.
ಹಾ ಹಾ ರೀ.
ಹ್ಞೂ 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 ಇವನ ಲೆಕ್ಕನ್ರಿ. ಹ್ಞೂ, ಅಂದ್ರ ಸೀರಿಗೆ ಬಂದ ದೋತ್ರ ಹತ್ತಿರಬಾರ್ದತ್ತ, ದೋತ್ರಕ್ ಬಂದ ಸೀರೆ ಹತ್ತಿರಬಾರ್ದತ್ತ.
ಹಾ ಹಾ
ಸೀರಿ ಸುಮ್ಮ ಇರ್ತೈತಿ ಖರೆ, ಇದು ಕಂಬಗಿ ದೋತ್ರ ಗಪ್ಪ ಕೂತಿಲ್ಲೋ ತಮ್ಮ.
ಈ ದೋತ್ರ ಗುಲ್ಗುಚ್ಚ ಆಗ್ತೈತಿ ಇದಕ್ಕ.
ಅದು ಗೊತ್ತಿಲ್ಲ ಅವಂಗ.
ಹಾ ಹಾ ರೀ.
ಇಪ್ಪತ್ತೊಂದು ಏಜ್ ಆತಂದ್ರ ಉಪ್ಪು ಉಂಡು ಶರೀರ ಮಂದಿ ಮನಿಗೆ ಹನಿಕ್ ಹಾಕ್ಲಕ್ ಚಾಲು ಮಾಡ್ತದೋ ತಮ್ಮ.
ಹಾ ಹಾ
ಆ ಕಡೆ ಮಂದಿ ಬೇಲಿ ಅದೇನತ್ತಾರಲ್ಲ, ಮಂದಿ ಬೇಲಿ ಸಿಗದ ಮಂದಿ ಹೊಲ ಜಿಗ್ಯಾಂಟ್ಲೇನ ಫಿಕ್ಸ್ ಒಂದು ಭೂಮಿ ತಂದ ನಿನ್ನ ಕೊಳ್ಳ ಗಂಟು ಹಾಕಬೇಕಾಗೈತಿ ಓ ತಮ್ಮ.
ಮಂದಿ ಬೇಲೆ ಅಂದ್ರ
ಮಜ್ಜಾರ್ ಕರ್ತ ಮಂದಿ ಹೊಲ ಎಲ್ರಿ ಮೇದ ಮಗ ಕಾಗಾಳಿ ತರ್ತಾನ ಬಾ ಅಂತ ಹೇಳಿ ನಮ್ಮನ್ನ ಹುಡುಕ್ಯಾಡಿ ತಂದಿದ್ರ ಕೊಳ್ಳ ಗಂಟು ಹಾಕ್ಯಾರಿ.
ಹಾ ಹಾ ಹಾ
ಮ ನೀ ದೊಡ್ಡ ಇದ್ದೆ ಅಂದ್ರ ತಮ್ಮ ಮತ್ತ ದೋತ್ರ ಮನ್ಯಾಗ ಕುಂಡ್ರಬೇಕಾಗಿತ್ಲ, ಇನ್ನೊಂದು ದೋತ್ರ ಸಂಗಟ ಲಗ್ನ ಮಾಡ್ಕೋಬೇಕಾಗಿತ್ತಲ.
ಸತ್ ಹೋಗ್ತಿದ್ವು ಎರಡು ಕೂಡೆ
ಎರಡು ದೋತ್ರ ಆಗಿರಿ.
ಹ್ಮ್, ದೋತ್ರ ದೋತ್ರ ಬಂದ್ ಸೀರಿಗೆ ಹತ್ತಬಾರ್ದತ್ತ ನೀ ಹೇಳ್ತಿ ಅಂದ್ರೆ ದೋತ್ರಕ್ ದೋತ್ರ ಲಗ್ನ ಮಾಡ್ಕಿಸಿಂದ ಮಕ್ಕಳ ಮಾಡಿ ಕೊಡವಿದ್ದೆ ಅಂದ್ರ ಗಂಗನಳ್ಳಿ ಊರಾಗ ನಂದೇನ ಅಡ್ಡಿ ಇಲ್ಲಿಪ್ಪ.
ನೆನ್ ಕುಡಿತಾವ. ಹಾ ಹಾ ಹಾ
ಹತ್ತೊಂಡತಕ್ಕ ಒಂದು ಮೂರು ಮಂದಿನ ಕೋಲೆದಾಗ ಹಾಕ್ರಿ ಕಮಿಟಿ ಅವ್ರು ಕೂಡಿ ಮುಂದಿನ ವರ್ಷ ಅಂದ್ರ ಒಂದು ಪಿಂಡ ತೆಗೆದು ಕೊಡ್ತಾರ ನೋಡುನು ಮೂರು ಮಂದಿ. ತೊಗರ್ಯಾಗ ಒಂದು ಕೀಡಿ ಹುಟ್ಟಬಹುದು ಕರೆ, ನಾ ಇಲ್ಲದ ನಿನ್ನ ತ್ಯಾಕ ಒಂದು ಹುಳ ಹುಟ್ಟುದು ಬಿರಿಯೋದು ತಮ್ಮ.
ಹೌದೌದು.
ನೀ ಎಲ್ಲಿ ಹೋದ್ರು ನನ್ನ ಮಾಯ ಬೆನ್ನ ಬಿಟ್ಟಿಲ್ಲದ ಹೆಣ್ಣ.
ಹಾ
ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ. ನಾ ನಾವಿಲ್ಲಿ ಕರಗಲಕ್ಕ ಬೇಕ.
ಬೆಣ್ಣಿದ್ದಂಗ. ಹಾ
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ ಇಲ್ಲ.
ಹೆಣ್ಣ ಬೇಡ, ಹೊಣ್ಣ ಬೇಡ, ಮಣ್ಣ ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಹಾ
ಬರೇ ಇವನು ಭಕ್ತಿ ನೋಡ್ಬೇಕಂದಳ ಮೇನಕೆ.
ಮೇನಕ ಹಾ
ಮೇನಕ ಇದರ ಏನ ಪಕ್ಕ ಕೂತೈತಿ ತಪ ಮಾಡ್ಲಾಕ, ಏನ ಕಚ್ಚಾ ಕೂತೈತಿ ಅಂತ ಹೇಳಿದ್ರ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಬಂದಾಗ ಬರೇ ಆಕಿ ಕಾಲಾಗಿನ ಗೆಜ್ಜಿನಾದ ಗಲ್ಲ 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 ಅನ್ನುವಂತ ಗೆಜ್ಜಿನಾದ ಹೋಗಿ ಕಂಬೋಯಿ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತ ನೋಡ್ರಿ.
ಹೆಂಗ ಬಂದಳ? ಹಾ ಅವಾಗ ಏನಾತ?
ಒಂದ ಪೆಟ್ಟಿಗೆ ಉಟ್ಕೊಂಡಂತ ಲಂಗಟ್ ತಟ್ಟಂದದು ತಮ್ಮ ನಿಂದಲ್ಲ ನಿಮ್ಮ ಅಪ್ಪಂದ.
ಹೌದ್ರಲ್ಲೇ,
ನೀವು ಲಂಗಟ್ ಇಲ್ದ ಬಂದ ನೀವು.
ಇವ್ ಬರಾಗೆಲ್ಲ ಕಳ್ಕೊಂಡು ಬಂದಾರ ಮೂರು ಮಂದಿ.
ಇರ್ಲಿ ಇರ್ಲಿ ಇರ್ಲಿ, ಶಾನೆ ಬಹಳ ಅದರಿ ಅದಕ್ಕೂ ಅವ್ರು ಬಿ.
ಹಾ
ಇನ್ನು ಬಸವಣ್ಣಪ್ಪನ ಬದ್ದಲ ಹೇಳ್ತಿ ಅಂದ್ರ ನೋನು ಶಾನೆ ಭಾಳ ಅದಾನ್ರಿ.
ಹಾ
ಯಾಕಂದ್ರ ಈಗ ಸದಾ ನೋಡ್ಲಾಕ ಈಗ ಬಸವಣ್ಣಪ್ಪ ಅಂದ್ರ ಎತ್ತ, ಎತ್ತಿಗೆ ಎರಡು ಕೋಡಿರ್ತಾವ.
ಹಾ ಬಸವಣ್ಣಪ್ಪಗೆ ಎರಡು ಕೋಡ್ದಾವ.
ಈಗ ಸದ್ದ ಈಗ ನಮಗೆ ಸದ್ದ ರೈತಿಕೆ ಮಾಡುವಂತ ರೈತರಿಗೆ ಗೊತ್ತಾಗ್ತತಿ.
ಹಾ
ಒಟ್ಟ ಈ ಎತ್ತುಗಳಿಗೆ ಅಡ್ಡ ಕೋಡದಾವ, ನಡಬಾರ್ಕ ಒಂದು ಗಾರಿ ಬಿದ್ದೈತಿ.
ಹಾ
ಏನ ಅಲ್ಲಿ ಒಂದು ಕೋಡಿ ಇತ್ತೋ ಏನ ಇಲ್ಲೋ, ನಡಬಾರ್ಕ ಯಾಕೆ ತೆಗ್ಗ ಬಿದ್ದೈತಿ ಎತ್ತಿ?
ತೆಗರೆ ಬೆ ಹಾ ಬೇಕಾ ಬೇಕಾದಂತ ಹೈ ಎತ್ತಿರಲಿಲ್ಲ.
ಹ್ಞೂ ಅದು ಬೇಕಾಗ್ಯದ್ರ ನನಗ. ಬೇಕಾದಂತ ವಾಂಡ ಎತ್ತೈತಿ ಅಂದ್ರು ನಡಬಾರಕ ತೆಗ್ಗ ಬಿದ್ದೈತಿ ನೋಡ. ಅಲ್ಲಿ ತುರಿಸಿರ ಭಾಳ ವಾಂಡ ಐತಿ ಅಂದ್ರು ಗಪ್ಪ ನಿಂದಿರ್ತೈತಿ ಅದ. ಅಲ್ಲಿ ಏನ್ ಆಗೈತಿ, ಅಲ್ಲಿ ಏನಿತ್ತು ತಳದಾಗ, ಅದು ಯಾವ್ದ್ರ ಜಾಗದಾಗ ಏನಿತ್ತು ಅಲ್ಲಿ ಮೊದಲು ತೆಗ್ಗ ಬೀಳ್ಬೇಕಾದ್ರ.
ಏನೈತಿ? ಹಾ ಹಾ
ಈಗ ನೋಡ್ರಿ, ಈಗ ಜರ ಇಲ್ಲಿ ಭೂಮಿ ಒಳಗ ತೆಗ್ಗ ಬೀಳ್ಬೇಕಾದ್ರ ನಾವು ಏನ್ರ ತೆಗದಾಗನ ತೆಗ್ಗ ಬೀಳ್ತೈತಿ.
ಹೌದು. ಮತ್ತ
ಮ ಎತ್ತುಗಳಿಗೆ ನಡಬಾರಕ ತೆಗ್ಗ ಬೀಳ್ಬೇಕಾದ್ರ ಏನಿತ್ತು ನಡಬಾರಕಲ್ಲಿ ಅದು ಏನಾಗಿ ಇದ್ರೂ ಯಾರ ಕೈಯಾಗ ಬಡಿಸ್ಕೊಂಡು ಹೋಗೈತಿ, ಏನಾಗಿ ಉಳ್ದೈತಿ ಕಲಿಯುಗದೊಳಗ.
ಯಾರ ಬಡಸ ಬಡದ ಮುರಿದಾರೋ ಏನ್ ತಾನ ಮುರ್ಕೊಂಡಾನೋ,
ಹಾ ಏನ ಬ ತಾನ ಮುರ್ಕೊಂಡಾನೋ ಏನ್ ಕಾರಣಕ್ಕೆ ಮುರ್ಕೊಂಡಾನೋ, ಎಲ್ಲೈತಿ, ಯಾರ ಮನ್ಯಾಗೈತಿ ನಡೀಲಿ.
ಅದ ಎಲ್ಲಿ ಐತಿ, ಯಾನಾಗಿ ಉಳ್ದೈತಿ ಅದು ಹೇಳ್ತಾರೆ ಹೇಳ್ತಾರೆ.
ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ, ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ, ಬಾಡಿ ಬುಣದಿ ನೀರ ಕಾರಕ ನೀರಲಂಬ ಹವದೋ, ತಾಯಿ ಹವದೋ ಜಗನ್
ಬಾಟೆ ಬುಣದಿ ನಿರಾಕಾರ ನಿರಲಂಬ ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ತಾಯಿ ಹವದೋ ನಿನಗ ಆಯಿ ಹವದೋ ತಮ್ಮ, ತಾಯಿ ಹವದೋ ನಿನಗ ಅವ್ವ ಹವದೋ ಹುಡುಗ, ಬಾಡಿ ಬುಣದಿ ನೀರ ಕಾರಕ ನೀರಲಂಬ ಹವದೋ,
ತಾಯಿ ಹೌದು ಜಗನ್ ಮಾಯಿ ಹೌದು. ಬಾಟೆ ಬುಣದಿ ನಿರಾಕಾರ ನಿರಲಂಬ ಹೌದು, ತಾಯಿ ಹೌದು ಜಗನ್ ಮಾಯಿ ಹೌದು.
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ ಬೈಲ ಭಯಂಕರದ ಚಿಕಾಡಿ ಬೈಲವಾಣಿ ಹವದೋ ತಾಯಿ
ತಾಯಿ ಹೌದು ಜಗನ್ ಮಾಯಿ ಹೌದು. ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು. ತಾಯಿ ಹೌದು ಜಗನ್ ಮಾಯಿ ಹೌದು.
ತಾಯಿ ಹವದೋ ನಿನಗ ಮಾಯಿ ಹವದೋ ಸುರಪ ತಾಯಿ ಹವದೋ ನಿನಗ ಆಯಿ ಹವದೋ ಹುಡಗ ಬಾಡ್ಡೆ ಬುಣದಿ ನೀರ ಕಾರಕ ನೀರಲಂಬ ಹವದೋ ತಾಯಿ
ತಾಯಿ ಹೌದು ಜಗನ್ ಮಾಯಿ ಹೌದು. ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು. ತಾಯಿ ಹೌದು ಜಗನ್ ಮಾಯಿ ಹೌದು.
ಮದನದಲ್ಲಿ ಸತಿಯಳು ಹೌದೋ ಮೋಹದಲ್ಲಿ ಮಗಳ ಹೌದೋ ಮದನದಲ್ಲಿ ಸತಿಯಳು ಹೌದು ಮೋಹದಲ್ಲಿ ಮಗಳ ಹೌದೋ ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದೋ
ತಾಯಿ ಹೌದು ಜಗನ್ ಮಾಯಿ ಹೌದು. ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು. ತಾಯಿ ಹೌದು ಜಗನ್ ಮಾಯಿ ಹೌದು.
ಅಂಗದೋಳು ಲಿಂಗ ಹೌದೋ ತುಂಗಭದ್ರ ಗಂಗಾ ಹೌದೋ ಅಂಗದೋಳು ಲಿಂಗ ಹೌದು ತುಂಗಭದ್ರ ಗಂಗಾ ಹೌದೋ ಮಾವೀರ ಭಕ್ತಿಗೆ ಮುಕ್ತಾಂಗಿ ಹೌದೋ
ತಾಯಿ ಹೌದು ಜಗನ್ ಮಾಯಿ ಹೌದು. ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು. ತಾಯಿ ಹೌದು ಜಗನ್ ಮಾಯಿ ಹೌದು.
ಏನ ಹೇಳ್ತಾರ ನೋಡ್ರಿ ಕವಿಗಳ.
ಏನ್ ಹೇಳ್ತಾರು?
ಅವ ಹೇಳ್ಯಾನ ಏನಂತ ಹೇಳಿ, ನೀ ಹೌದೋ ನಿನ್ನ ನಾಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹಾ ಹಾ ಏನಕ ಹಾಡಿ ಹೋಗ್ಯಾನಲ್ಲ.
ಅವ ಹಾಡಿ ಹೋಗ್ಯಾನ. ಅದಕ್ಕಾದ್ರ ನಾವ್ ಯಾವಾರ ಏನ್ ಮಾಡತ್ತೀವೋ, ತಾಯಿ ಹೌದು ಜಗನ ಮಾಯಿ ಹೌದು, ಬಡ್ಡಿ ಬುಣಾದಿ
ಹಾ ಹಾ ನಿರಾಕಾರಕ ನೀರಲಂಬ ಹೌದು.
ಇದು ನಮ್ಮ ಯಾವಾರ ಐತಿ.
ಹಾ ಹಾ
ಇದಕ್ಕ ಬಂದ ನಿಂದ ಏನ್ರ ಜವಾಬ್ ಇತ್ತಂದ್ರ ಜವಾಬ್ ಮಾಡ್ಕೋತ ನಡಿ. ಈ ಹಾಡಿಗೆ ಜವಾಬ್ ಹಾಕೋತ ಬರ್ಬೇಕು.
ಎಲ್ಲೇ ಬರ.
ಹೊಳ್ಳಿ ಬಂದೇನ ಮ ಇದನ್ನ ಬಿಟ್ಟು ಅದೇನತ್ತಾರ ಅಗಲಂತ ಗಂಟ್ಲೆ ಬಗಲಂತ ಕೂತು ಕೂತ್ರ ಸುರೇಶ ಹೊತ್ತೊಂಡು ತಕ ಚುಕ್ಕಿ ಮುಣು ಹೊತ್ತು ಚುಕ್ಕಿ ಮುಚ್ಚುದು ಬಿರಿ ಆಗ್ತದ ಹೊತ್ತೊಂಡು ತಕ.
ಹಾ ಹಾ, ನೀವೊಂದು ಹಾಡೋದು ಅವಂದು ಹಾಡೋದು.
ಹಂಗಾಗಿರ್ಬಾರ್ದು.
ಹಾ
ಈಗ ನಿನ್ನ ನೀನ್ ಬಂದದಿಲ್ಲ ನನಗೆ ಯಾವಾರ ಹಿಂಗ್ ಮಾಡಿದ್ಕೋತ ನಾ ಹೆಂಗ ನಿಂದ ಪದಕ್ಕೆ ಪದ ಜವಾಬ್ ಕೊಡ್ಲತ್ತಿ ನೋಡ್, ಹಂಗ ನೀನು ಇದಕ್ಕೆ ಜವಾಬ್ ಹಚ್ಕೋತ ಬರ್ಬೇಕೇನ ಬಂದ ಅಂದ್ರ ಅದು ಹಾಡಿಕೆ ಅವ್ರ ಲೆಕ್ಕಪ್ಪ.
ಹಾ, ಕೆಲಸ ಆಗೋದಿಲ್ಲ ಅದು. ಹಾ ಹಾ
ಮಾತಿಗೆ ಮಾತು ಕೊಟ್ಟ ಮಾತು ಮುರಿದ ಮಾತಾಡ್ರ ಅದು ಹಾಡಿಕೆ ಅತ್ತಾರ ಅದಕ್ಕ.
ಹಾ ಹಾ
ಮ ನಾವೊಂದು ಮಾತಾಡಂಟ್ಲಿಕ್ಕಿದ ದೋತ್ರಕ್ಕೆ ಬಂದು ಟಚ್ ಆಗಬಾರ್ದು, ಇದಕ್ಕೆ ಸೀರೆ ಬಂದು ಟಚ್ ಆಗಬಾರ್ದು, ಮಕ್ಕಳ ಮಾಡಿ ಕೊಡು ಚಟ ಅದು ಅದು ಇಲ್ಲೋ ನಿನಗೆ ಮನ್ಯಾಗದು
ಹಾ, ಅವನ್ ತೆಗೆದು ಬೇರೆ ಐತಿ.
ಹೆಂಗ್ರಿ?
ಅದ ಹೆಣ್ತಿ ಮನ್ಯಾಗ ಗಂಡ ಹಣ್ಮಪ್ಪನ ಗುಡ್ಯಾಗ ಮಕ್ಕಳ ಮಾಡಂದ್ರೆ ಎಲ್ಲಿದ್ ಮಾಡೋದು?
ಹಾ
ಹಿಂಗೈತೈತ್ರಿ ಇವ್ರು ಮೂರು ಮಂದಿ ತಗದ್ರಿ.
ಇರ್ಲಿ ಇರ್ಲಿ.
ಹಾ ಹಾ
ಯಾಕಂದ್ರ ಅಜ್ಞಾನ ಅನ್ನುವಂತ ಗಂಡನ ತೆಗೆದ ಜ್ಞಾನ ಅನ್ನುವಂತ ಮಕ್ಕಳ ಮಾಡ್ಬೇಕಾಗ್ಯದ ರೀ.
ಬಂದ್ರ ನೋಡ್ರಿ, ಇಬ್ರು ಬಂದ್ರ ನೋಡ್ರಿ ಇಲ್ಲಿ.
ಇರ್ಲಿ ಬಿಡ್ರಿ, ಅದ್ನೇನ್ ಮಾಡ್ತೀರಿ ಇರವತ್ತಕ ಶಾನ್ಯ ಅದಾರಿಪ್ಪ, ಶಾನ್ಯ ಶಾನ್ಯ ಭಾಳ ಅದಾರಿ.
ಅದಾರ ಪಾಡ ಇವ್
ತಿರುಗ್ಲತ್ತಿ ತಿರುಗ್ಲತ್ತೀರಿ ಹೆಂಗ್ ನೋಡ್ರಲ್ಲ ಮದ್ವಿ ಹಂದ್ರದ ಪತ್ರೋಳಿ ಆರ್ ಸಾವಿರಗತ್ಲೆ ಬಿದ್ದಾವಲ್ಲ ಉಂಡ ತಿಂದವ್ರ ಪತ್ರೋಳಿದು ಎಲ್ಲ ಶುರುವಾತಿಗೆ ಅದು ಟೇಜ್ ಮ್ಯಾಗಿಂಚಿ. ಇವ್ ಹೆಂಗ್ ಕೂತ ನೋಡ್ರಿ ಸೀಟ್ ಹೋಗೋದು ಗೊಪ್ಪ ಗಿಲಿಗಿಚಿ ಮರ್ಯವ.
ಹಾ ಹಾ ರೀ, ಹಿಂಗೈತ್ರಿ ನೀವು?
ಏ ಭಾಳ ಅವಂದ್ರೆ ಭಾಳ ಕುಬಿ ಇದ್ರೊಳಗ.
ಹಾ,
ಆ ಮುಂದ್ ಹಾಡವನ್ಕಿಂತ ಕಿವಂದ್ ಭಾಳ ಎದ್ದಿರ್ತೈತಿ ನೋಡಿ ಇದ್ರೊಳಗ.
ಅದ ಮುಂದೆ ಹಾಡೋದು ಗಪ್ಪ ಇರ್ತೈತಿ.
ಹ್ಞೂ ಎದ್ದಿರ್ತೈತೆ ಅಂದ್ರೆ ನೀವೇನ್ರ ಬೇರೆ ತಿಳ್ಕೊಂಡಿರಿ, ಸೊಕ್ಕತ್ ಹೇಳತ್ತೀನಿ ಮತ್ತ.
ಹೌದ್ರಲ್ಲೇ.
ಹ್ಞೂ ಯಾಕಂದ್ರ ಅದಕ್ಕ ಹೇಳ್ತಾರ, ಮದನದಲ್ಲಿ ಸತಿ ಹೇಳ ಹೋದ ಒಂದು ಹೆಣ್ಣಿಗೆ ನಾನಾ ತರ ರೂಪ ತಗೊಳಕ್ ಬಂದೈತಿ ನೋಡು.
ಹಾ, ಹೆಂಗ
ಮದನದಲ್ಲಿ ಕಾಮದಾಟ ಮಾಡ್ಲಕ್ಕ ಬಂದಂದ್ರ ಹೆಣತಿ ಅದಕ್ಕಿನೂ ಆಕಿನ, ಆಕಿಗೆ ಮೋಹ ಮಾಡ್ಲಕ್ ಬಂದಂದ್ರ ಮಗಳು ಅದಕ್ಕಿನೂ ಆಕಿನ, ನಾಲ್ಕು ಮಂದಿ ಗೆಳತ್ಯಾರೊಳಗ ತಿರ್ಗ್ಯಾಡ್ಲಾತ್ತಳಂದ್ರ ನಿನಗ ಅಕ್ಕ ತಂಗ್ಯಾರ ಅವತಾರ ತೊಡಕಿನೂ ಆಕಿನ.
ಆಕಿನ ಹಾ ಹಾ
ನೀ ಊರೆಲ್ಲ ತಿರ್ಗ್ಯಾಡಿ ಬಂದ ಹೊಟ್ಟೆ ಹಸಿದ ಬಂದ ಕೂತಾಗ ಅಗಲ ಮೇಲೆ ಕೂತಾಗ ನಿನಗ ಅಗಲ ನೀಡಿ ಕೊಡುವಂತ ಟೈಮ್ದೊಳಗ ಸಾಕ್ಷಾತ್ ನಿನ್ನ ತಾಯಿ ರೂಪ ತೊಟ್ಟಕಿನೂ ಆಕಿನ.
ಎಲ್ಲ ಆಕಿನ.
ಮೋಹದಲ್ಲಿ ಮಗಳ ಅದಕ್ಕಿನೂ ಆಕಿನ, ಮದನದಲ್ಲಿ ಸತಿ ಅದಕ್ಕಿನೂ ಆಕಿನ, ಅಗಲ ನೀಡಾಗ ನಿನಗ ತಾಯಿ ಅದಕ್ಕಿನೂ ಆಕಿನ.
ಹಾ, ಯಾವಾಗ
ಯಾವಾಗ ಹೆಣ್ತಿ ಬರೇ ಲೈಟ್ ಬಂದು ಹಚ್ಚು ತಕ ಅಟ್ಟಾರ ಹೆಣ್ತಿ.
ಒಂದ್ ತಾಸ.
ಎನಿ ಟೈಮ್ ಒಂದು ತಾಸ ಯಾಕಡೆ ಹೋಯಪ್ಪ ನೀವು ಒಂದ್ ತಾಸ್ಕತ್ ಹೋಗ್ಯ ನೀವು,
ಹಾ, ನಾ ಸುಮ್ಮ ನೀವು ಅಂದಾಜು.
ಅದೆಟ್ಟು ನಗಿ ಬರ್ತದ ನೋಡ್ರಿ ಒಂದ್ ತಾಸದ.
ಹಾ,
ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ, ತಾಯಿ ಹವದೋ ನಿನಗ ಮಾಯಿ ಹವದೋ ಹುಡುಗ, ಬಾಟಿ ಬುಣದೆ ನೀರ ಕಾರಕ ನೀರಲಂಬ ಹವದೋ.
ತಾಯಿ ಹೌದು, ತಾಯಿ ಹೌದು.
ಬಾಟಿ
ಗುಣದಿ ನಿರಾಕಾರಕ ನಿರಲಂಬ ಹೌದು, ತಾಯಿ ಹೌದು, ತಾಯಿ ಹೌದು.
ಗುರು ಸಿದ್ರಂಬೈರಿಯ ಹೌದೋ, ಕವಿ ಅಪ್ಪಣ ಕವಿಗಳ ಹೌದೋ, ಗುರು ಸಿದ್ರಂಬೈರಿಯ ಹೌದೋ, ಕವಿ ಅಪ್ಪಣ ಕವಿಗಳ ಹೌದೋ. ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹವ ತಾಯಿ
ಅದು
ಹವದು ಜಗನ್ ಮಾಯಿ ಹವದು. ಬುನದಿ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗನ್ ಮಾಯಿ ಹವದು.
ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ. ಬಾಡಿ ಬುಣದಿ ನೀರ ಕಾರಕ ನೀರಲಂಬ ಹವದೋ, ತಾಯಿ ಹವದೋ ಜಗನ್ಮಾಯಿ ಹವದೋ. ಆ.